ಯಾಕೆ ಹೋತ, ಅದೇನಾಗಿ ಉಳಿತ, ಲಕ್ಷ್ಮಿ ತುರುಬೇನಾತ ಬೋಲ್ ಕೇಳವ.
ಹಾ ಹೌದ ಹೌದು. ನೀವು ಕೇಳು ಗಣಸ ಅದ ನೀವು.
ಹೇಳು ಗಣಸಲ್ಲ, ಇವನ ತ್ಯಾಕ ಹುರ್ಣನೂ ಇಲ್ಲ.
ಹಾ ಇಲ್ಲ ಇಲ್ಲ.
ನಿನಗೆ ಯಾವ ಗಣಸಂದೋ ಲಕ್ಷ್ಮಣ?
ಅವಾಗ ಅವ
ಸೋಮ ಹಾಡೋದು ಬಿಟ್ಟು ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ತು ಬರ್ತದ.
ಹೌದು.
ಕೈಯಾಗ ಒಂದು ತಾಟ ತಗೊಂಡೋಗಿ ಭಾಳ ಭಾಳ ಹೇಳೇನ್ರಿ.
ಏನ್ ಹೇಳ್ತಾರ? ಹಾ
ಸಿಂಪಿಗ್ಯಾನ ಸೂಳು ಯಾಕಂದ್ರ ಆಕೆಗೆ
ಸಿಂಪಿಗ್ಯಾನ ಸೂಳಿ ಆಗ್ಯಾಳತ್ತಕ್ಕೆ.
ಇವೇನು ದೊಡ್ಡದಾಗದು ಇವೆಲ್ಲ ಅದೇನತ್ತಾರಲ್ಲ ಅಭ್ಯಾಸ ಮಾಡಿ ಮಾಡಿ ಅರ್ಧ ಕುಡ್ದದಿವಿತ್ತು.
ಹಾ ಹಾ ಏನಾಗೈತಿ? ಹಾ ಹಾ ನಡಿಲ್ಲ.
ಎಟ್ಟು ಕೇಳಿದಿಲ್ಲ ಪದ್ಯದೊಳಗೆ ಹೇಳ್ತಾನೆ ಕೇಳ. ಇದು ಹೊಲದ ಕಣದಳದವರು ಏನೇನ ಕೇಳತಾರ. ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ.
ಮಂದ್ಯಾಗ
ಈಗ ಕುತ್ತ ಮಂದಿ ಎಲ್ಲ ಹೌದ ಹೌದ ಅನ್ನುವಂಗ. ಒಟ್ಟ ದನಿಗೆ ಮಾತ್ರ ಮಾಡಬ್ಯಾಡ್ರಿ ನಾವ ಕೇಳ್ರಿ ನಾವ ಹಾಡಾಗ.
ಹಾಡಾಗ
ಏ ದ್ರೌಪದ ದೇವಿ ಸೀರೆ ಮಾತ್ರ ಕೃಷ್ಣಾಗ ಕೊಡಬೇಕಾದ.
ಏನಾಗಿತ್ತ
ಏ ಹೆಣ್ಣ ದೇವ್ರ ಎಲ್ಲೇ ಹೋಗಿದ್ದು ಅಂದೆ ತಮ್ಮ ಪಕ್ಕ ಬಿಡಿಸಿ ಹೇಳತೀವ ಕೂಡಿದ.
ನಮಗ ಮಂದ್ಯಾಗ
ಕೃಷ್ಣ ಸೀರೆ ಕೊಡಬೇಕಾದ್ರ ಅದದಗದ ಬ್ಯಾರೆಯೇ. ಏ ಯಾಕ ಸೀರೆ ಕೊಟ್ಟನ ಕೇಳೋ ಕೂಡಿದ ಮಂದ್ಯಾಗ. ಎಡ ಬಿಡದೆ ಹಾಡ್ಕೆ ಮಾಡಿ ಸೂರ ಹೋಗ್ಯಾವ್ರಿ. ಒಟ್ಟ ತಪ್ಪ ತಿಳ್ಕೊಳ್ಳಾರ್ದ ಹೊಟ್ಯಾಗ ಹಾಕೋರಿ ಮ್ಯಾಗ. ಏ ಎಡ ಬಿಡದೆ ಹತ್ತ ಹದಿನೈದು ಹಾಡ್ಕೆ ನಾವು ಮಾಡೀವಿ. ಏ ಅದಕ್ಕ ಸೂರ ದಿಪ್ಪ ಹಿಡ್ದವ ಕೇಳ್ರಿ ಇದರ ಮಸಿನ ಅಂತ ಮಸಿನ ಬಂದ ಬೀಳತಾವ. ಕೃಷ್ಣ ಸೀರೆ ಕೊಡಬೇಕಾದ್ರ ಅದ್ರದಾಗದ ಬ್ಯಾರೆ. ಏ ಒಂದಾನೊಂದ ಟೈಮದೊಳಗ ಆತ್ರಿ ಹೆಂಗ್ಯಾಂಗ. ಇವರ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ನದಿಯ ನೀರಾಗ. ಇವಂದ ಒಂದ ದಗದ ಆಗಿ ತಪ್ಪ ನೀರೇನ ಕೇಳ್ರಿ ನೀರೇನ ಒಳಗ.
ಏ ನೀರೇನ ಸೆಳತಕ್ಕೇವನ ಕೈಪ ಹರ್ಕೊಂಡ ಹೋಗ್ಯತ್ತ.
ಗ
ಏ ಮೈಯ ಮ್ಯಾಲ ಒಂದ ಬಟ್ಟ ಅರಿಬಿ ಇಲ್ಲದ ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ.
ನನಗ
ಅವಾಗ ಅದೇ ಹಾದಿ ದಂಡಿ ಹಿಡದ ದ್ರೌಪದಿ ದೇವಿ ಭರತೆ. ಏ ಮಹಾತ್ಮರನ ನೋಡ್ಯಾಳಪ್ಪ ನೀರಿನ
ಒಳಗ.
ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂದಳ ಮನದಾಗ. ಹಿಂಗ ತಿಳಿದ ದೂರ ನಿತ್ತಾಳಪ್ಪ ಆಗಿನ ಗಳಿಗ್ಯಾಗ. ಏ ಎಷ್ಟೊತ್ತನ ನಿತ್ರ ಸಹಿತ ದುರ್ವಾಸ ಋಷಿ ಬರಲಿ. ಏ ಮ್ಯಾಲ ಬಂದ್ರ ಒಬ್ರು ಹೋಗತ್ತಿತ್ತು ಅವ ಮೈ ಮ್ಯಾಲ ಅರಿಬಿ ಇದ್ದಿದ್ದಿಲ್ಲ ನೀರಿನ ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದಿ ದೇವಿಗೆ ಹೇಳ. ಏ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ್ವ ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಎಷ್ಟ ಕೇಳಿ ದ್ರೌಪದ ದೇವಿಯಾಗ ಮಾಡ್ಯಾಳ ಹೆಂಗ ಹೆಂಗ. ಏ ಹುಟ್ಟಿರುವಂತ ಸೀರೆ ಹರದ ನೀರಿನ ಒಳಗ ಬಿಟ್ಟಿ.
ಆಗ ಹೌದು.
ಏ ಕೈಪ ಮಾಡಿ ಹಚ್ಕೊಂಡು ಬರ್ರಿ ಗುರುವೇಯನ ಮ್ಯಾ ಅದನ್ನ ಅರಿಬಿ ಹಚ್ಕೊಂಡ ಮ್ಯಾಲ ಬಂದ ನಿತ್ತು.
ಆಗ ಆವಾಗ
ಮ್ಯಾಲ ಬಂದ ದುರ್ವಾಸ ಋಷಿ ಗಪ್ಪ ಮಾತ್ರ ಕೊಂಡ್ರ.
ಇಲ್ಲ, ಏನ್ ಮಾಡ್ಯಾನ?
ಏ ಒಂದ ಮಾತ ಹೇಳ್ಯಾನಪ್ಪ ದ್ರೌಪದ ದೇವಿಗ, ಚೂಟಿ ಅರಿಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದ ಗಳಿಗ್ಯಾಗ. ಏ ಇದೇ ಚೋಟಿ ಅರಿಬಿ ಹೋಗಿ ಕೋಟಿಯಾಗಿ ಮಾನ.
ಆಯ್ತು.
ಏ ಹಿಂಗ ಅಂದ ಆಶೀರ್ವಾದ ಮಾಡ್ಯಾನ.
ಮಾಡ್ಯಾನವಾಗ.
ಅದೇ ಆಶೀರ್ವಾದ ತಟ್ಟಬೇಕಾತ ದ್ರೌಪದ ದೇವಿ.
ಏನು ಹೇಳ್ತಾರ ನೋಡಪ್ಪ.
ಏನ್ ಹೇಳ್ತಾರೋ?
ಹಾ, ಯಾಕಂದ್ರ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ,
ಹಾ ಹಾ ಎಲ್ಲ ಎಲ್ಲಿ ಹೋಗಿದ್ರಿ ಅವರ?
ಎಲ್ಲ ಎಲ್ಲಿ ಹೋಗಿದ್ರು? ಏ ತಮ್ಮ ಲಕ್ಷ್ಮಣ, ದುರ್ಗವ್ವ ದ್ಯಾಮವ್ವ ಎಲ್ಲಿ ಹೋಗಿದ್ರು ಅಂತ ಕೇಳ್ತಿ.
ಹಾ ಹಾ ಹಾ
ಅದ್ರ ದಗದ ಹಂಗಲ್ಲ.
ಹೆಂಗೈತಿ?
ಸೀರೆ ಕೊಡ್ಬೇಕಾದ್ರೆ ನೀನು ಹಂಗ ಕೊಟ್ಟಿಲ್ಲ
ನೀ ಯಾಕೆ ಪುಗ್ಸತೆ ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಹಾ ಹಾ ಏನ್ ಮಾಡ್ತಿದ್ದ?
ಯಾಕಂದ್ರ ನಿಮ್ಮ ದುರ್ವಾಸ ಋಷಿ ನದಿ ಒಳಗ ಸ್ನಾನ ಮಾಡ್ತಿದ್ದ.
ಜಳಕ ಮಾಡಾಗ ಹಾ
ಜಳಕ ಮಾಡಾಗ ನೀರಿನ ಸೆಳೆತಕ್ಕ ತಾವು ಹುಟ್ಟಿರುವಂತ ಕೈಪ ಹರ್ಕೊಂಡು ಹೋಗಿತ್ತು.
ಹಾ ಹೋಗಿ ಬಿಡ್ತು.
ಮೈ ಮೇಲೆ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ, ದಿಗಂಬರಿಯಾಗಿ ನಿಂತಿದ್ದ.
ದಿಗಂಬರಾಗಿದ್ದ. ಹಾ
ಕೂತು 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 ನೀರಾಗ ಎಷ್ಟೋ ತಕ ಕುಂಡಿರ್ತಾನ್ರಿ.
ಎಷ್ಟೊತ್ತಿಗೆ ಕೊಂಡ್ರವ?
ಇವನು ಕುಂಡಿರ್ತಿದ್ದ ಖರೆ, ಒಳಗ ನೀರಾಗ ದಗದೊಂದು ಬ್ಯಾರೆ ಆಗಿತ್ತು.
ಹಾ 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 ಏನಾಗಿತ್ತು?
ಹೊಳೆಯಾಗ ಮೇನು ಬಹಳ ದಮ ಇದ್ದು ರೀ,
ಹಾ ಹಾ ಹಾ
ನೀಟಿದ್ದು ಮೇನು ಬಹಳ, ಹಿಡಿಬಾರ್ದ ಜಾಗ ಎಲ್ಲ ಹಿಡಿಲಕತ್ತಿದ್ದು ಒಳಗ.
ಏನ್ ಮಾಡ್ಲಾತಿದ್ದು? ಹಾ ಹಾ
ಕಡುತು ಹೆಚ್ಚಾಗಿ ಶರೀರ ಮೇಲಿನ ಮೋಹ ಬಿಟ್ಟು ಹೇಳ್ತಾನೆ, ತಾಯಿ ದ್ರೌಪದ, ಮ್ಯಾಲ ಬರೋ ಪರಿಸ್ಥಿತಿ ನಂದಿಲ್ಲ.
ಏನತ್ತಾನ? ಏನತ್ತ? ಹಾ ಹಾ ಇಲ್ಲ, ಹಿಂಗ ದಿಗಂಬರಿ ಆಗಿನಿ.
ಯಾಕಂದ್ರ ದಿಗಂಬರ ಕೂತ ನೀರಾಗ ಮ್ಯಾಲ ಎದ್ದು ಬಂದ್ರೆ ಒಬ್ರು ಹೋಗ್ತೈತಿ ಅಂದಾಗ ಅವಾಗ ದ್ರೌಪದ ಒಂದು ವಿಚಾರ ಮಾಡ್ತಾಳ.
ಹಾ ಹೌದೌದು. ಏನ್ ಮಾಡ್ಯಾಳು? ಏನತ್ತ?
ತಾವು ಹುಟ್ಟಿರುವಂತ ಸೀರೆ ಹರದ ನೀರಿನೊಳಗ ಬಿಡ್ತಾಳ.
ಹಾ ಬಿಡ್ತಾಳ.
ತಗೋರಿ ಗುರುಗಳಿದನ ಕೈಪು ಮಾಡಿ ಕಟ್ಕೊಂಡ ಮ್ಯಾಲ ಬರಿ.
ಹಾ ಬರ್ರಿ.
ಮಾ ಅವಾಗ ಎಲ್ಲಿ ಹೋಗಿದ್ದ? ಸೂರ್ಯ ಇದ್ದ, ಇದ್ರ ಇಂದ್ರ ಇದ್ದ, ಚಂದ್ರ ಇದ್ದ, ಕೃಷ್ಣ ಇದ್ದ, ನಕುಲ ಇದ್ದ, ಸಹದೇವ ಇದ್ದ, ಭೀಮ, ಧರ್ಮ, ಅರ್ಜುನ್ ಎಲ್ಲ ಇದ್ರಲ್ಲ, ಇವ್ರೆಲ್ಲ ಎಲ್ಲಿ ಹೋಗಿದ್ರು?
ಅವ್ರು ಬಿಡನಕ ಇವ್ರು ಇದ್ರಲ್ಲ. ಹಾ
ಅವ್ರು ಬಿಡು, ನೀವು ಕಣದಾಳದವ್ರು ಮೂರು ಮಂದಿ ನೀವ್ರೇ ಹೋಗಿ ಕೊಡ್ಬೇಕಲ್ಲ.
ಹಾ ಇವರು ಹೋಗಿದ್ರು ಊಟಕ್ಕೆ.
ಊಟಕ್ಕೆ ಹೋಗಿದ್ರು.
ಹ್ಮ್ ಹಾ ಯಾರಿಗೆ ಆಗಿಲ್ಲ.
ಅದಕ್ಕೆ ಇವ್ರಿಗೆ ಆದ್ರೂ ಆಗ್ಲಿಲ್ಲ. ಅವಾಗ ದುರ್ವಾಸ ಋಷಿ ಒಂದು ಮಾತು ಹೇಳ್ತಾನ, ದ್ರೌಪದ, ನನಗ ಕಷ್ಟ ಬಂದಾಗ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನಕ್ಕಾದಿ ಅಂದ್ರ, ನಿನಗ ಕಷ್ಟ ಕಾಲ ಬಂದಾಗ ಇದ ಒಂದು ಚೋಟಿ ಅರಿವಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಆಶೀರ್ವಾದ ಮಾಡಿದ.
ಏನ್ ಹೇಳ್ತಾನ? ಹಾ ಬಂದಾಗ ಕಾದಿ ಬಂದಾಗ ಹಾ ಹೌದ,
ಆಕಿ ಮಾಡಿರುವಂತ ದಾನ ಧರ್ಮ ಆಕಿನ ಕಾಪಾಡೈತಿ.
ಆಕಿನ ಕಾಪಾಡಿ. ಹೌದ್.
ಇದ್ರೋಗ ನಿಮ್ಮ ಅಪ್ಪನ ಗಂಟು ಕೊಟ್ಟಿ,
ಈ ಮೊದಲು ನಾವು ಕೊಟ್ಟದೀವಿ, ಹಿಂದಿಗಡೆ ನೀ ಬಿಟ್ಟಿದಿ.
ನಾ ಕೊಟ್ಟದರ್ವಿ ನನಗೆ ಕೊಡ್ಲಕ್ಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ?
ಇದ ಹೇಳ ಬಂದ.
ಇದು ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಹಾ
ದುರ್ವಾಸ ಋಷಿ ಜರ್ಕರ ದೊಡ್ಡವನ ಇದ್ದ.
ಇದ್ದ.
ನಮ್ಮ ಅಕ್ಕ ಮಾದೇವಿ ಕೌಶಿಕ ರಾಜ ಆಕಿ ಮೈ ಮೇಲೆ ಜಬರ್ದಸ್ತಿ ಹೋಗ್ಲಕ್ಕ ನೋಡಿದ.
ಹಾ ಏನ್ ಮಾಡ್ಲು?
ಏ ಕೌಶಿಕ, ಈ ಶರೀರ ಮೇಲೆ ಮೋಹ ಆಗಿದೇನೋ, ತಗೋ ಈ ಶರೀರ ಅಂತ ಹೇಳಿ ಹುಟ್ಟಿರುವಂತ ಪಿತ್ತಾಂಬ್ರ ತೆಗೆದೋಗದ.
ಹಾ ಹೌದ್. ಏನೈತಿ ಇದ್ರೊಳಗೆ? ಒಗೆದು ಬಿಟ್ಟಳ.
ಬರೇ ಜಡಿ ಗೂದಲ ಮ್ಯಾಗ ಹೊರಗೆ ಬಂದಾಳ.
ಹಾ
ಆಕಿ ಹೆಂಗ ಜಡಿ ಗೂದಲ ಮ್ಯಾಗ ಬಂದಾಳಲ್ಲ, ನಿಮ್ಮ ದುರ್ವಾಸ ಋಷಿನೂ ಬರ್ಬೇಕಾಗಿತ್ತಲ್ಲ.
ಹಾ ಹಾ ಶರೀರ ಮ್ಯಾಗಿನ ಮೋಹ ಬಿಟ್ಟು ಇವನು ಹೊರಗೆ ಬರ್ಬೇಕಲ್ಲ.
ಇಲ್ಲದ ದ್ರೌಪದ, ನಾನು ಬರ್ತನ ಮ್ಯಾಲ ನಿಂದ್ರ ಅಲ್ಲಿ ಅಂತ ಹೇಳಿ ಜಡಿ ಬಿಟ್ಕೊಂಡು ಹೊರಗೆ ಬರ್ಬೇಕಾಗಿತ್ತು.
ಹಾ ಹಾ ಇವಾಗ ಜಡಿ ಹೊಡೆದಿದ್ದಿಲ್ಲ.
ಇವರು ಜಡಿ ಬಿಡ್ತಾರಪ್ಪ.
ಯಾವಾಗ?
ಯಾವಾಗ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆಗ್ಲಿಕ್ಕಂದ್ರ ಆಟ ಇವ್ರು ಜಡಿ ಬಿಡೋರು.
ಹಾ. ಅಟ್ಟ ಇವರು ಸರಿ. ಹಾ ಹಾ.
ತಮ್ಮ, ಇದು ಒಂದನೇ ಪ್ರಶ್ನೆ ಉತ್ತರ ಬಿಡುಗಡೆ.
ಹಾಗೈತಿ.
ಏನೋ ಒಂದು ಕೇಳೇನ್ರಿ.
ಏನ್ ಕೇಳ್ತಾನು?
ಲಕ್ಷ್ಮಿ ತುರ್ಬೇಕು ಹೋಗ್ಯದ,
ಎಲ್ಲಿ ಆಗಿ ಎಲ್ಲಿ ಹೋಗೈತಿ, ಯಾನಾಗಿ ಉಳ್ದೈತಿ?
ಎಲ್ಲಿ ಹೋಗೈತಿ, ಏನಾಗಿ ಉಳ್ದೈತಿ, ಅದು ಎಲ್ಲಿ ಐತಿ ಅಂತ ಕೇಳ್ತಿ.
ಹಾ. ಹಾ.
ಹೇಳ್ತೀನಿ ಕೇಳು.
ನಾ-